ಬಂಧುಗಳೇ, ನಮಸ್ಕಾರ. ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, NARANJA EXPRESS ಸುದ್ದಿ ವಾಹಿನಿಯಲ್ಲಿ ಇವತ್ತೊಂದು ವಿಶೇಷ ನಿಮ್ಮ ಮುಂದೆ ನಾವು ಹೊತ್ತು ತಂದಿದ್ದೀವಿ. ಅದೇನಪ್ಪ ವಿಷಯ ಅಂತಂದ್ರೆ, ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆ, ಕೋಲ್ಕತ್ತಲ್ಲಿ ನಡೆದಿರುವಂಥ ಅಮಾನವೀಯ ಕೃತ್ಯ ಮತ್ತು ವೈದ್ಯರನ್ನ ಬಲಾತ್ಕಾರ ಮಾಡಿ ಕೊಲೆ ಮಾಡಿರುವಂಥ ಘಟನೆಗೆ ಸಂಬಂಧಪಟ್ಟಿರೋ ಹಾಗೆ ಲೈಂಗಿಕ ಕಾರ್ಯಕರ್ತೆ ಒಬ್ಬ ಮಹಿಳೆ ಬಂದು ಇವತ್ತೊಂದು ಮಾತಾಡಿದ್ದಾಳೆ. ಆ ಮಾತು ಇಡೀ ದೇಶವೇ ಮೆಚ್ಚಬೇಕಂತ ಮಾತಾಡಿದ್ದಾಳೆ. ಅನೇಕ ರೀತಿಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಆ ಮಾತು ವೈರಲ್ ಆಗ್ತಾ ಇದೆ. ಕಾಮ ಪಿಶಾಚಿಗಳಿಗೆ ಮತ್ತು ಕಾಮ ಚೇಷ್ಟಿಗಳು ಮಾಡ್ತಕ್ಕಂಥ ಪುಡಾರಿಗಳಿಗೆ ಒಂದಿಷ್ಟು ಖಡಕ್ವಾದ ಉತ್ತರ ಕೊಟ್ಟಿದ್ದಾಳೆ ಆ ಅಲ್ಪಸಂಖ್ಯಾತ ಲೈಂಗಿಕ ಕಾರ್ಯಕರ್ತೆ ಹೆಣ್ಣು ಮಗಳು. ಏನಪ್ಪಾ ಮಾತು ಹೇಳಿದಾಳೆ ಲೈಂಗಿಕ ಕಾರ್ಯಕರ್ತೆ ಹೆಣ್ಣು ಮಗಳು ಅಂದ್ರೆ, ಈ ಒಂದು ರಾಜ್ಯದಲ್ಲಿ ಈ ಒಂದು ಕಠೋರವಾಗಿರ್ತಕ್ಕಂಥ ಮನಸ್ಸುಳ್ಳಂತ ರೇಪಿಸ್ಟ್ಗಳೇನಿದ್ದೀರಲ್ಲ, ಕಾಮ ಪಿಶಾಚಿಗಳೇನಿದ್ದೀರಲ್ಲ, ನಿಮಗೇನಾದರೂ ತೀಟೆ ತೀರಿಸ್ಕೊಳ್ಳಬೇಕಾದ್ರೆ ನಾವಿದೀವಿ ಬನ್ನಿ, ನಾವು ನಿಮಗೋಸ್ಕರವೇ ಇದ್ದೀವಿ ಬನ್ನಿ. ಆದರೆ ಅಮಾಯಕ ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ಕೊಲೆ ಮಾಡಿ, ಅತ್ಯಾಚಾರ ಮಾಡಿ ಮತ್ತು ಅವರನ್ನ ಬೇರೆ ಬೇರೆ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಅತ್ಯಾಚಾರ ಮತ್ತು ಕೊಲೆ ಮಾಡ್ತಾ ಇರ್ತಕ್ಕಂಥ ಘನಘೋರ ಘಟನೆ ವಿರುದ್ಧ ಇವತ್ತು ಅಲ್ಪಸಂಖ್ಯಾತ ಲೈಂಗಿಕ ಕಾರ್ಯಕರ್ತೆ ಒಬ್ಬರು ಖಡಕ್ಕಾಗಿ ಒಂದು ಉತ್ತರ ಕೊಟ್ಟಿದ್ದಾರೆ. ಆ ಹೆಣ್ಣು ಮಗಳಿಗೆ ಗೊತ್ತು ಹೇಳ್ತಕ್ಕಂಥ ಮಾತು ನೋಡಿದ್ರೆ ನಿಜಕ್ಕೂ ದೇಶವೇ ಬೆಚ್ಚಿ ಬೀಳ್ತಕ್ಕಂಥ ಪ್ರಶ್ನೆ ಎದುರಾಗ್ತಾ ಇದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಈ ಕಾಮ ಪಿಶಾಚಿಗಳು ಏನಿದಾರಲ್ಲ, ಇವರ ತಮ್ಮ ಲೈಂಗಿಕ ಕ್ರಿಯೆಗಳನ್ನು ತೊಡಗಿಸಿಕೊಳ್ಳುವಂತ ಕ್ರೀಡೆಗಳೇನಿದಾರಲ್ಲ, ಇವರನ್ನ ಯಾವ ರೀತಿಯಾಗಿ ಮಟ್ಟ ಹಾಕಬೇಕು, ಯಾವ ರೀತಿಯಾಗಿ ಹೆಣ್ಣು ಮಕ್ಕಳನ್ನ ನಾವು ಬಚಾವ್ ಮಾಡ್ಕೊಳ್ಳಬೇಕು, ಕಾಮ ಪಿಶಾಚಿಗೋಸ್ಕರ ನಾವಿದ್ದೀವಿ, ನಮ್ಮ ರೆಡ್ ಅಲರ್ಟ್ ಏರಿಯಾಕ್ಕೆ ಬನ್ನಿ, ನಿಮ್ಮ ಕಾಮ ಪಿಶಾಚಿ ನಿಮ್ಮ ಕಾಮ ಕೃತ್ಯಗಳನ್ನ ನಿಮ್ಗೆ ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೊಳ್ಳಿ, ನಾವಿದ್ದೀವಿ. ಆದರೆ ಅಮಾಯಕ ಹೆಣ್ಣು ಮಕ್ಕಳನ್ನ ಯಾಕೆ ಈ ರೀತಿಯಾಗಿ ನೀವು ರೇಪ್ ಮಾಡ್ತಾ ಇದ್ದೀರಿ, ಯಾಕೆ ಕೊಲೆ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆನ ಆ ಲೈಂಗಿಕ ಕಾರ್ಯಕರ್ತೆ ಹೆಣ್ಣುಮಗಳು ಮಾತಾಡಿದಾಳೆ. ಏನಪ್ಪ ಅದು ಮಾತಾಡಿದಾಳ ಅಂತಂದ್ರೆ, ನೀವು ನಿಮ್ಮ ಕೈಯಲ್ಲಿ ನಿಮಗೆ ಒಂದಿಷ್ಟು ತೀಟೆ ತೀರಿಸ್ಕೊಳ್ಳೋಗೋಸ್ಕರ ಅಥವಾ ನಿಮ್ಮ ಚಟವನ್ನ ಹೆಚ್ಚಿಗೆ ಮಾಡಿಸ್ಕೊಳ್ಳೋಗೋಸ್ಕರ ಅಥವಾ ಈ ಚಟದಿಂದ ನಾನು ಬದುಕ್ತೀನಿ ಅಥವಾ ಇಲ್ಲ ಸಾಯ್ತೀನಿ ಅಂತಕ್ಕಂಥ ಯಾರ್ಯಾರಿಂತ ಒಂದು ಕೆಟ್ಟ ಚಟದಲ್ಲಿ ತೊಡಗಿದಿರೋ ಅಂಥವ್ರಿಗೆಲ್ಲ ಒಂದು ಮಾತು ಹೇಳಿದ್ದಾರೆ. ನಿಮ್ಮ ಹತ್ರ ದುಡ್ಡಿದ್ರು ಪರವಾಗಿಲ್ಲ, ನಾವಿರ್ತೀವಿ, ನಮ್ಮ ಜೊತೆ ಬಂದು ನೀವು ನಿಮ್ಮ ಲೈಂಗಿಕ ಕ್ರಿಯೆಗಳನ್ನ ಮಾಡ್ಕೊಳ್ಬಹುದು. ನೀವು ದುಡ್ಡು ಕೊಡ್ಬೇಕಾಗೇನಿಲ್ಲ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಕೊಟ್ಟರು ಸಾಕು, ನಾವಿದೀವಿ. ಆದರೆ ಅಮಾಯಕ ಹೆಣ್ಣು ಮಕ್ಕಳಿಗೆ ನೀವು ಈ ರೀತಿಯಾಗಿ ಬಲಾತ್ಕಾರ ಮಾಡೋದು, ಅವರಿಗೆ ಕೊಲೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥ ಮಾತನ್ನ ಆ ಅಲ್ಪಸಂಖ್ಯಾತ ಲೈಂಗಿಕ ಕಾರ್ಯಕರ್ತೆ ಹೆಣ್ಣು ಮಗಳು ಹೇಳ್ತಕ್ಕಂಥ ಮಾತು ಇದಾಗಿದೆ. ಬಂಧುಗಳೇ, ಯಾಕೆ ವಿಷಯನ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಇಡೀ ಕಲ್ಕತ್ತಾ ಒಂದೇ ಅಲ್ಲ, ಇಡೀ ದೇಶದಾದ್ಯಂತ ಭುಗಿಲೆದ್ದಿದ್ದು ಆ ಲೈಂಗಿಕ ಕಾರ್ಯಕರ್ತೆಯ ಮಾತು ಕೇಳಿ ನಿಜಕ್ಕೂ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಅವಳಲ್ಲೂ ಕೂಡ ಎಂಥ ಮನಸ್ಸಿದೆ, ಅವಳು ಕೂಡ ಎಂಥ ದೊಡ್ಡ ಮನಸ್ಸು ಮಾಡಿದ್ದಾಳೆ. ಈ ಮಾತಾಡಬೇಕಾದ್ರೆ ಸುಮ್ಮನೆ ಮಾತಲ್ಲ ಬಂಧುಗಳೇ. ಯಾಕಂದ್ರೆ ತಮ್ಮ ನೋವುಗಳನ್ನ ತೋಡಿಕೊಂಡು ತೋಡಿಕೊಂಡು ಯಾರ ಮುಂದೆ ಹೇಳ್ಕೊಳ್ಬೇಕು, ನಾನು ಯಾರ ಮುಂದೆ ಹೇಳಿದ್ರೆ ಇದನ್ನ ಸರಿ ಹೋಗುತ್ತೆ ಅಂತಕ್ಕಂಥ ವಿಚಾರಕ್ಕೆ ಅಲ್ಪಸಂಖ್ಯಾತ ಲೈಂಗಿಕ ಕಾರ್ಯಕರ್ತೆ ಹೆಣ್ಣು ಮಗಳು ಆ ಮಾತಾಡಿದ್ದಾಳೆ. ಏನ್ ಮಾತಾಡಿದಾಳೆ ಆ ಕಾರ್ಯಕರ್ತೆ ಅಂತಂದ್ರೆ, ನಿಜಕ್ಕೂ ನೀವು ನಾವಿರೋ ಗಂಟ, ನಾವಿರೋ ತನಕ ನೀವ್ಯಾರು ಕೂಡ ಏನ್ ಕಾಮುಕರಿದ್ದೀರಿ, ಪಿಶಾಚಿಗಳೇನಿದ್ದೀರಿ, ನೀವು ಅಮಾಯಕ ಹೆಣ್ಣು ಮಕ್ಕಳನ್ನ ಹಾಳು ಮಾಡಬೇಡಿ, ಅವರನ್ನ ಕೊಲೆ ಮಾಡಬೇಡಿ. ಅದು ಮಾಡೋದ್ರಿಂದ ಎಷ್ಟು ಘನಘೋರ ಘಟನೆ ಎದುರಿಸಬೇಕಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಕಂಗಾಲಾಗ್ತಾರೆ. ಯಾರೋ ಒಬ್ಬ ಹೆಣ್ಣುಮಗಳಿಗೆ ಈ ರೀತಿಯಾಗಿ ಮಾಡಿ ನೀವು ಆ ಮನೆಗಳನ್ನ ಮುರಿತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರವೇ ಇವತ್ತು ನಾವಿದ್ದೀವಿ. ನಮ್ಮ ಏರಿಯಾ ರೆಡ್ ಅಲರ್ಟ್ ಏರಿಯಾ ಇದೆ. ಆ ಏರಿಯಾಕ್ಕೆ ಬಂದು ನಿಮ್ಮ ಕಾಮ ಪಿಶಾಚಗಳನ್ನ ತೀಟೆ ತೀರಿಸ್ಕೊಳ್ಳಿ. ನಮಗೆ ಕಾಸು ಕೊಡಬೇಕಾಗಿಲ್ಲ, ಕೇವಲ 5 ರೂಪಾಯಿ, 10 ರೂಪಾಯಿ, 30 ರೂಪಾಯಿ ಇದ್ರು ಸಾಕು. ನೀವು ಕಾಸು ಕೊಡೋದು ನಮ್ಗೆ ಅವಶ್ಯಕತೆನೂ ಇಲ್ಲ. ಆದರೆ ಅಮಾಯಕ ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ನೀವು ಬಳಕೆ ಮಾಡ್ಕೊಳ್ಳೋದು ತಪ್ಪು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾಳೆ ಲೈಂಗಿಕ ಕಾರ್ಯಕರ್ತೆ ಮಹಿಳೆಯವರು. ಬನ್ನಿ, ಹಾಗಾದ್ರೆ ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ.
रेप को कैसे रोक सकते हैं हम लोग? तो यहाँ इतना बड़ा एक रेड लाइट एरिया है, आप लोग यहाँ आइए ना। जो लड़की लोग बाहर जा रहे हैं वहाँ पर क्यों, क्यों? यहाँ पे हम लोग सेक्स वर्कर्स है तो उन लोग को अगर 20 रुपया, 30 रुपया, 50 रुपया भी देंगे, वो तो आपके साथ काम करने के लिए रेडी है। तो फिर हम लोग जो बाहर निकाल